TATVAMASI channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ numerology and astrology. ನಾವು ಒಂದು ವಿಶಿಷ್ಟವಾದಂಥ ಒಂದು ಸಂಖ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಅದ್ಭುತ ಸಂಖ್ಯೆ, ಈ ಅದ್ಭುತ ಸಂಖ್ಯೆಯ ಶಕ್ತಿಯನ್ನು ನೀವು ಯಾವ ಥರ ಉಪಯೋಗಿಸಬೇಕು ಅಂತಕ್ಕಂಥದ್ದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀವಿ. ಈ ಅದ್ಭುತ ಸಂಖ್ಯೆ ಎಂಟನೇ ಸಂಖ್ಯೆ. ಈ ಎಂಟನೇ ಸಂಖ್ಯೆಯಲ್ಲಿ ಇಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅಸಾಧ್ಯ ಅನ್ನೋದು ಏನು ಇರೋದಿಲ್ಲ. ಆದರೆ ಇನಿಷಿಯಲ್ ಸ್ಟೇಜಲ್ಲಿ ಬರ್ತಕ್ಕಂಥ ವಿಘ್ನಗಳು, ನೋವುಗಳು, ಫೇಲ್ಯೂರ್ಸನ್ನು ಅಧಿಗಮಿಸಿ ನೀವು ಎದ್ದು ನಿಂತುಕೊಂಡಿದರೆ ಪ್ರಪಂಚದಲ್ಲಿ ನಿಮಗೆ ಎಲ್ಲವೂ ಸುಲಭ. ಯಾರು ಎಂಟು, ಹದಿನೇಳು, ಇಪ್ಪತ್ತಾರನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಾರೋ, ಅಥವಾ ನಿಮ್ಮ ಕಂಡಕ್ಟರ್ ನಂಬರ್ ಎಂಟಾಗಿರುತ್ತೋ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತು ಮಂತ್ಗೆ ಎರಡು ಸಾವಿರದ ಇಪ್ಪತ್ತೈದು ಸೇರಿಸಿದರೆ ಎಂಟು ಬರುತ್ತೋ, ಇದನ್ನು ಪರ್ಸನಲ್ ಇಯರ್ ಪಿ ವೈ ಅಂತ ಕರಿತೀವಿ. ಇವರಿಗೆ ಅನ್ವಯಿಸೋ ಥರ ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವನ್ನು ಹೇಳ್ತಾ ಇದ್ದೀವಿ. ಈ ಎಂಟನೇ ಸಂಖ್ಯೆ ಅಂತಕ್ಕಂಥದಕ್ಕೆ ಅಧಿಪತಿ ಶನಿ ಭಗವಾನರು. ಓಂ ಶನೈಶ್ವರಾಯ ನಮಃ. ಶನಿದೇವರನ್ನು ನಿರಂತರವಾಗಿ ಧ್ಯಾನ ಮಾಡಿ. ಯಾಕೆಂದರೆ ಶನಿದೇವರು ಚಿತ್ರಗುಪ್ತನ ಅಂಶದಲ್ಲಿರ್ತಾನೆ. ಚಿತ್ರಗು ಆ್ಯಕ್ಚುಲಿ ಚಿತ್ರಗುಪ್ತ ಅಂತಕ್ಕಂಥವ್ರು ಇಲ್ಲ, ಅದೊಂದು ಊಹೆ ಅಷ್ಟೇ. ಚಿತ್ತ ಗುಪ್ತ, ನಮ್ಮ ಚಿತ್ತದಲ್ಲಿ ಗುಪ್ತವಾಗಿ ನಮ್ಮ ಕರ್ಮಫಲಗಳನ್ನು ಇಟ್ಟಿರೋದ್ರಿಂದ ಇದನ್ನು ಚಿತ್ತಗುಪ್ತ ಅಂತ ಕರಿತೀವಿ. ಅಂದರೆ ನಾವು ಹುಟ್ಟಿದಾಗಲಿಂದ, ಚಿಕ್ಕ ವಯಸ್ಸಿಂದ, ಹಿಂದಿನ ಜನ್ಮದಲ್ಲಿ ನಮ್ಗೆ ಗೊತ್ತು ಗೊತ್ತಿಲ್ಲದಿರೋ ಎಷ್ಟೋ ಕರ್ಮಗಳನ್ನು ಒಳ್ಳೆಯದು ಕೆಟ್ಟದ್ದು ಮಾಡ್ತಾ ಬರ್ತೀವಿ. ಅದು ಮೆಮರಿ ರೂಪದಲ್ಲಿ ಸಂಕ್ಷಿಪ್ತವಾಗಿ ಆ ಚಿಪ್ಪಲ್ಲಿ ಅಳವಡಿಸಿರುತ್ತೆ. ಇದೆಲ್ಲ ಈ ಕರ್ಮ ಫಲಾನುಫಲಗಳಿಗೆಲ್ಲ ಶನಿ ಭಗವಾನರು ಅಧಿಪತಿ. ಶನಿ ಭಗವಾನರು ಈ ಲೋಕಕ್ಕೆ ಅನ್ನಪಾನೀಯಗಳನ್ನು ಕೊಡ್ತಕ್ಕಂಥ ಮಹಾದೇವರು. ಮಹಾದೇವನ ಕೃಪೆಯಿಂದ ಅವರು ನಮ್ಮ ಕರ್ಮಫಲಗಳಿಗೆ ಅಧಿಪತಿಯಾಗಿದ್ದಾರೆ. ಅದಕ್ಕಾಗಿ ಶನಿ ಭಗವಾನರನ್ನು ಆರಾಧನೆ ಮಾಡೋದರಿಂದ ನಮ್ಮ ಕರ್ಮಫಲಗಳನ್ನು ನಾವು ಕಮ್ಮಿ ಮಾಡಿಕೊಂಡು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು, ನಾವು ಇದಕ್ಕೆ ಮೊದಲು ನಾವು ಮಾಡಿಕೊಂಡಿರ್ತಕ್ಕಂಥ ಕೆಟ್ಟ ಕರ್ಮಫಲಗಳನ್ನು ನಾವು ಅಧಿಗಮಿಸಿ ಮುಂದೆ ಬರ್ಬೋದು. ಇದಕ್ಕೆ ನಿಮಗೆ ಸಾಧನೆ ಅಂದರೆ, ಸಾಧನ ಅಂದರೆ ಭಕ್ತಿ ಮತ್ತು ಮಂತ್ರ. ಕಲಿಯುಗದಲ್ಲಿ ಸುಲಭವಾಗಿರ್ತಕ್ಕಂಥದ್ದು ಯಾಗ ಯಜ್ಞಗಳಲ್ಲ. ನೀವು ಜಪ ಮಾಡ್ತಾ ಬರಬೇಕು. ಅಂದರೆ ಈ ಈ ಈ ಈ ಚಿತ್ತವಾಗಿ ಶೇಖರಣೆ ಆಗಿರ್ತಕ್ಕಂಥ ನಮ್ಮ ಕರ್ಮಫಲ ಈ ನಾವು ಹಳೆ ಕಾಲದ ಒಂದು ಟೇಪ್ ರೆಕಾರ್ಡರ್ ಅಂತ ಇಟ್ಕೊಳ್ಳಿ. ಇದರಲ್ಲಿ ಯಾವುದೋ ಕೆಲವು ನಾವು ಸಾಂಗ್ಸು, ಸಿನಿಮಾ ಅದರಲ್ಲಿ ನಾವು ಗುಪ್ತವಾಗಿ ಇಟ್ಟಿರ್ತೀವಿ, ರೆಕಾರ್ಡ್ ಮಾಡಿಟ್ಟಿರ್ತೀವಿ. ಇನ್ನೊಂದು ಹೊಸ ವಿಚಾರವನ್ನು ಅದರಲ್ಲಿ ತುಂಬಬೇಕಂದ್ರೆ ಈ ಹಳೇ ಮೆಸೇಜ್ ಅರೈಸ್ ಆಗೋ ಥರ ಇನ್ನೊಂದು ಸರ್ತಿ ನಾವು ರೀ ರೆಕಾರ್ಡ್ ಮಾಡಿದರೆ ಹಳೇದು ಹೋಗ್ಬಿಟ್ಟು ಹೊಸದು ಅದರಲ್ಲಿ ಬರುತ್ತೆ. ಅದಕ್ಕಾಗಿ ನಮ್ಮ ಮನಸ್ಸಿನಲ್ಲಿ ಗುಪ್ತವಾಗಿರ್ತಕ್ಕಂಥ ಈ ಕರ್ಮಫಲಗಳನ್ನು, ಕೆಟ್ಟ ಕರ್ಮಫಲಗಳನ್ನು ನೀವು ಅಳಿಸ್ಬೇಕಂದ್ರೆ ಅಲ್ಲಿ ಹೊಸದು ಸೇರಿಸ್ಬೇಕು. ಅಂದರೆ ನಿರಂತರವಾಗಿ ಜಪ ಮಾಡಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶ್ರೀಮಾತ್ರೇ ನಮಃ, ಶ್ರೀಮಾತ್ರೇ ನಮಃ, ಓಂ ನಮೋ ವೆಂಕಟೇಶಾಯ, ಈ ಥರ ಓಂ ನಮೋ ನಾರಾಯಣಾಯ, ಓಂ ಶಂ ಶನೈಶ್ವರಾಯ ನಮಃ. ನಿರಂತರವಾಗಿ ಧ್ಯಾನ ಮಾಡ್ತಾ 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 ನಮ್ಮ ಕರ್ಮಫಲದ ಹಳೇ ಟೇಪೆಲ್ಲ ಅಳ್ಸಾಕ್ಬಿಟ್ಟು ಹೊಸ ಮೆಸೇಜ್ ಅದರಲ್ಲಿ ಸೇರಿಸ್ಕೊಳ್ಳುತ್ತೆ. ನಮ್ಮ ಭಕ್ತಿಯಿಂದ, ನಮ್ಮ ಎಫರ್ಟ್ಸಿಂದ, ಭಗವಂತನ ದಯೆಯಿಂದ ನಮಗೆ ಹೊಸ ಕರ್ಮಫಲಗಳು ಸೃಷ್ಟಿಯಾಗಿ ನಮ್ಮ ಸುಖ ಭೋಗಗಳನ್ನು ಪಡ್ಕೊಳ್ಳೋದಕ್ಕೆ ಅನ್ವಯವಾಗುತ್ತೆ. ಇದು ಎಲ್ಲ ನಂಬರ್ಗೂ ಅನ್ವಯವಾಗುತ್ತೆ. ಅದಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂಟನೇ ಸಂಖ್ಯೆಯವರು ಒಳ್ಳೆ ಫಲಗಳನ್ನು ಪಡ್ಕೊಂಡಿದ್ದರು. ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಪರ್ಸನಲ್ ಡೆವಲಪ್ಮೆಂಟ್, ಪಾಲಿಟಿಕ್ಸ್, ರಾಜಕೀಯ ರಂಗದಲ್ಲೂ ಕೂಡ ಮತ್ತು ಸ್ಪೋರ್ಟ್ಸಲ್ಲಿ ಕೂಡ ಒಳ್ಳೆ ಜಯವನ್ನು ಪಡ್ಕೊಂಡಿದ್ದರು. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಇರುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿ ಭಗವಾನರಿಂದ ತಾಳ್ಮೆ, ನಿಧಾನ, ಮಂದವಾಗಿ ನಡೀತಕ್ಕಂಥದ್ದು, ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿದ್ರು. ಒಂಬತ್ತನೇ ಸಂಖ್ಯೆ ಒಂದೇ ಸರ್ತಿ ಹೈ ಸ್ಪೀಡ್, ಕುಜ, ಕೋಪ, ತಾಪ, ಅವು ರ್ಯಾಕೆಟ್ ಸ್ಪೀಡಲ್ಲಿರುತ್ತೆ ರಿಸಲ್ಟ್ಸು. ಇದಕ್ಕೂ ಅದಕ್ಕೂ ತಾಳೆ ನೋಡಿದ್ರೆ ತುಂಬ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಅದಕ್ಕಾಗಿ ನೀವು ಆ ಒಂಬತ್ತನೇ ಸಂಖ್ಯೆಯಲ್ಲಿ ಇರ್ತಕ್ಕಂಥ ವರ್ಷವನ್ನು ಎರಡು ಸಾವಿರದ ಇಪ್ಪತ್ತೈದನ್ನು ನೀವು ನಿರಂತರವಾಗಿ ನಿಮ್ಮ ತಾಳ್ಮೆ, ಸಹನೆ, ಭಕ್ತಿ, ಸ್ತೋತ್ರ, ಮಂತ್ರ, ಜಪದಿಂದ ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥ ಒಂಬತ್ತನೇ ಸಂಖ್ಯೆಯಲ್ಲಿ ನೀವು ಜಯವನ್ನು ಪಡ್ಕೊಳ್ಬೋದು. ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡಿದರೆ ಎಲ್ಲ ರೀತಿಯಲ್ಲೂ ಕೂಡ ಉದ್ಯೋಗದಲ್ಲಿ ಮತ್ತು ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ, ವ್ಯಾಪಾರ ವ್ಯವಹಾರಗಳಲ್ಲಿರ್ತಕ್ಕಂಥವ್ರಿಗೆ, ಸ್ಪೋರ್ಟ್ಸಲ್ಲಿರ್ತಕ್ಕಂಥವ್ರಿಗೆ, ಹಣಕಾಸು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ಕೂಡ ಉನ್ನತವಾದಂಥ ಜಯ ಸಿಕ್ಕತ್ತೆ. ಸ್ವಲ್ಪ ಯಾಮಾರಿದರೆ ಹೆಚ್ಚು ಫೈಲ್ಯೂರ್ ಆಗ್ತಕ್ಕಂಥ ಸಂಖ್ಯೆ ಎಂಟನೇ ಸಂಖ್ಯೆ ಈ ವರ್ಷ. ಯಾಕಂದರೆ ಒಂದು ವಾಯು, ಇನ್ನೊಂದು ಅಗ್ನಿ. ಒಂಬತ್ತನೇ ಸಂಖ್ಯೆ ಅಗ್ನಿ, ಎಂಟನೇ ಸಂಖ್ಯೆ ವಾಯು. ಇದನ್ನು ಅಗ್ನಿಮಾರುತ ಯೋಗ ಅಂತ ಕರಿತೀವಿ. ನೀವು ಉರಿಯೋ ಬೆಂಕಿಗೆ ಆಕ್ಸಿಜನ್ ಕೊಟ್ಟರೆ ಏನಾಗುತ್ತೆ? ಫೈರ್ ಜಾಸ್ತಿ ಆಗುತ್ತೆ. ಅದರಿಂದ ನೀವು ಎಂಟನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಲೇಸಿನೆಸ್ಸು, ನಿದ್ದೆ, ಅತಿ ನಿದ್ದೆ, ಎಂಟು ಗಂಟೆ ಆದರೂ ಎದ್ದೇಳಲ್ಲ, ಒಂಬತ್ತು ಗಂಟೆ ಆದರೂ ಎದ್ದೇಳಲ್ಲ, ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದರೂ ಮಲಗಲ್ಲ, ಏನೋ ಟಿ ವಿ ನೋಡ್ತಾ ಇರೋದು, ಮೊಬೈಲ್ ನೋಡ್ತಾ ಇರೋದು, ಸುಮ್ಮನೆ ಕಾಲಕ್ಷೇಪ. ಈ ಥರ ಇಂಡಿಸಿಪ್ಲೈನ್ ನೀವೇನಾದರೂ ಫಾಲೋ ಮಾಡಿದ್ರೆ ಟ್ವೆಂಟಿ ಫೈವಲ್ಲಿ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಿಮಗೆ ಫೇಲ್ಯೂರ್ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಒಂದು ಸರ್ತಿ ಈ ಲೇಸಿನೆಸ್ಸನ್ನು ಪಕ್ಕಕ್ಕೆ ಇಟ್ಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಿ ನಿಮ್ಮ ದಿನನಿತ್ಯದ ಚರ್ಯಗಳನ್ನು ಮಾಡಿಕೊಂಡು ಪ್ರತಿನಿತ್ಯ ಭಗವಂತನ ನಾಮಸ್ಮರಣೆ ಮಾಡ್ತಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಜಯ ಪಡ್ಕೊಳ್ಬೇಕು. ಇಲ್ಲ ಅಂದಿದ್ರೆ ನಿಮಗೆ ಸುಲಭವಾದಂಥ ಈ ವರ್ಷ ಅಲ್ಲ. ಮತ್ತು ಯಾರ್ಯಾರು ಎಕ್ಸ್ಪೆಷಲಿ ಈ ಸ್ಟೀಲ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಐರನ್, ಸ್ಟೀಲ್, ಶನಿಗೆ ಸಂಬಂಧಿಸಿರ್ತಕ್ಕಂಥ ವ್ಯಾಪಾರಗಳನ್ನು ಮಾಡ್ತಾ ಇರ್ತಕ್ಕಂಥವ್ರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಷ್ಟ ಅನುಭವಿಸ್ಲಿಕ್ಕೆ ತುಂಬ ಚಾನ್ಸಸ್ ಇದೆ. ಹಾರ್ಡ್ವೇರ್ ಶಾಪ್ ಅವರು ಇಂಥವರು ಶನಿ ಭಗವಾನರನ್ನು ಆರಾಧನೆ ಮಾಡಿ, ಹನುಮಾನ್ ಚಾಲೀಸ ಓದ್ಕೊಳ್ಳಿ, ಸುಂದರಕಾಂಡವನ್ನು ಓದಿ ರೆಗ್ಯುಲರ್ ಆಗಿ ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಶನಿವಾರ ಶನಿವಾರ ಸುಂದರಕಾಂಡವನ್ನು ಓದಿ, ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಓದಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಜಯ ಗ್ಯಾರಂಟಿ. ಎಲ್ಲರಿಗಿಂತ ನೀವೇ ಸಕ್ಸಸ್ಫುಲ್ ಆಗ್ಬೋದು. ನಾವು ಹೇಳಿರ್ತಕ್ಕಂಥ ಈ ವಿಚಾರಗಳನ್ನು ನೀವು ಫಾಲೋ ಮಾಡಿ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkat Raghavan, Udupi numerology and astrology. ನಮ್ಮ TATVAMASI ಚಾನಲನ್ನು ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ಧನ್ಯವಾದ.